ಸದ್ವಿಚಾರದ ಫಲ. ಒಬ್ಬ ಕಳ್ಳ ಕಳ್ತನಕ್ಕೆ ಹೋಗ್ತಾ ಇದ್ದ, ಕಿವಿ ಮುಚ್ಕೊಂಡು ಹೋಗ್ತಾ ಇದ್ದ. ಒಳ್ಳೆ ವಿಚಾರ ಕಿವಿ ಮೇಲೆ ಬೀಳಬಾರ್ದು ಅಂತ ಮುಖಂಡ ಹೇಳಿದ್ದ. ಆದರೆ ಅವನಿಗೆ ಒಂದು ದೇವಸ್ಥಾನ ಬಂದಾಗ ದೇವತೆಗಳ ಕಾಲು ನೆಲಕ್ಕೆ ತಗುಲುವುದಿಲ್ಲ ಅಂತ ಹೇಳೋ ವಿಚಾರ ಕಿವಿ ಬಿದ್ಬಿಡ್ತು. ಯಾಕೆಂದ್ರೆ ಅವನ ಕಾಲಿ ಮುಳ್ಚುಚ್ಚಿತ್ತು, ತೆಕ್ಕಳಿಕ್ ಹೋಗಿದ್ದ. ಅದೇ ಗುಂಗಿನಲ್ಲೇ ಹೋದ, ಅರಮನೆಗೆ ಹೋಗಿ ಕಳ್ತನ ಮಾಡ್ದ. ಹೊರಗಡೆ ಬರ್ಬೇಕಾದ್ರೆ ರಾಜಭಟ್ರ ಕೈಗೆ ಸಿಕ್ಕಿಬಿದ್ಬಿಟ್ಟ. ವಿಚಾರಣೆ ಮಾಡಿದ್ರೆ ಅವನೇನ್ ಮಾಡಿದ್ರು ಬಾಯ್ ಬಿಡ್ಲಿಲ್ಲ. ಆಮೇಲೆ ಅವನಿಗೋಸ್ಕರ ಒಂದು ದೇವಲೋಕ ಥರ ಇಂದ್ರ ಸಭೆಯನ್ನು ಸೃಷ್ಟಿ ಮಾಡಿ ಇಂದ್ರನನ್ನ ಅಲ್ಲಿ ಅಪ್ಸರೆಯರ ನೃತ್ಯವನ್ನ ಎಲ್ಲ ಮಾಡಿಸಿ ಅವನಿಗೆ ಸುರೆಯನ್ನ ಕುಡಿಯಕ್ಕೆ ಕೊಟ್ರು, ಆ ಮತ್ತಿನಲ್ಲಿ ಹೇಳಿ ಅಂತ. ಸುರಾಪಾನ ಮಾಡಿಸಿ ಕೇಳಿದ್ರು, ನೀನೀಗ ಸತ್ತೋಗ್ಬಿಟ್ಟಿದೆ, ಭೂಲೋಕದಲ್ಲಿಲ್ಲ, ಸ್ವರ್ಗಕ್ಕೆ ಬಂದ್ಬಿಟ್ಟಿದ್ಯಾ, ಈಗಲಾದ್ರೂ ಹೇಳು ನಿಜ, ನಿಂಗೇನು ತೊಂದರೆ ಆಗಲ್ಲ ಅಂತ. ಅವನು ಇನ್ನೇನು ಹೇಳಬೇಕು ಅನ್ನೋ ಹೊತ್ತಿಗೆ ಇಂದ್ರನ ಕಾಲು ನೆಲಕ್ಕೆ ತಗಲಿರೋದು ಕಂಟು. ಅಲ್ಲಿ ನರ್ತಕಿಯರ ಕಾಲು ಎಲ್ಲರದ್ದು ನೆಲಕ್ಕೆ ತಗಲಿತ್ತು. ತಕ್ಷಣ ಇಲ್ಲ ನಾನು ಕದ್ದಿಲ್ಲ ಅಂದ್ಬಿಟ್ಟ. ಓ, ಇಷ್ಟೆಲ್ಲ ಮಾಡಿ ಇವನು ಹೇಳ್ತಿದ್ದಾನೆ ಕದ್ದಿಲ್ಲ ಅಂತ ತಿಳ್ಕೊಂಬಿಟ್ರು. ಅದನ್ನೇ ಮನೆ ಬರ್ಬೇಕಾದ್ರೆ ಯೋಚನೆ ಮಾಡ್ದ, ಅಯ್ಯೋ ನಾನು ಒಂದು ಒಳ್ಳೆ ವಾಕ್ಯ ಕೇಳಿದ್ರಿಂದ ನನಗೆ ಇವತ್ತು ಆಗ್ಬೇಕಾ ಶಿಕ್ಷೆ ತಪ್ಪಿತು, ಇಂತಹ ಸದ್ವಿಚಾರಗಳನ್ನು ಎಷ್ಟೋ ಕೇಳ್ತಾ ಬಂದ್ಬಿಟ್ರೆ ನನ್ನಲ್ಲಿ ಎಷ್ಟೆಷ್ಟು ಒಳ್ಳೇದಾಗುತ್ತೋ ಅನ್ನೋ ಯೋಚನೆ ಬಂದು ಅವನು ಸತ್ಸಂಗದತ್ತ ಅವನ ಮನಸ್ಸನ್ನು ವಾಲಿಸ್ಕೊಂಡ. ಒಂದೇ ವಾಕ್ಯ.